ಹಾಗಾಗಿ ಸದ್ಯಕ್ಕೀಗ ಪೊಲೀಸರು ಮುಖೇಶ್ ಅವರನ್ನ ಕರೆದುಕೊಂಡು ಹೋಗಿದ್ದಾರೆ. ನಗರಪೇಟೆಯಲ್ಲಿ hanuman chalisa ವಿಚಾರಕ್ಕೆ ಗಲಾಟೆ ಆಗಿದೆ. ಬಿಜೆಪಿ ಅವರು ಇದನ್ನ ಸ್ವಾರ್ಥಕ್ಕೋಸ್ಕರ ಬಳಸ್ತಾ ಇದ್ದಾರೆ. ಬೆಂಗಳೂರಲ್ಲಿ ಸಚಿವ Dinesh Gundu Rao ನೀಡಿರುವಂತಹ ಹೇಳಿಕೆ ಇದು. ದೂರಿನಲ್ಲಿ hanuman chalisa, ಆಜಾನ್ ಬಗ್ಗೆ ಪ್ರಸ್ತಾಪ ಇಲ್ಲ. ಗಲಾಟೆ ಮಾಡಿದವರು ತಪ್ಪು ಮಾಡಿದ್ದಾರೆ, ಬೆದರಿಕೆ ಹಾಕಿ ತಪ್ಪು. ಆದ್ರೆ ಇದಕ್ಕೆ ಬೇರೆ ಬಣ್ಣ ಕೊಟ್ಟು ವಿಷಯವನ್ನ ಹರಡಲಾಗ್ತಾ ಇದೆ. ಎಫ್ಐಆರ್ ನಲ್ಲೂ hanuman chalisa, ಆಜಾನ್ ಬಗ್ಗೆ ಉಲ್ಲೇಖ ಇಲ್ಲ ಅಂತ ಹೇಳಿದ್ದಾರೆ.
ಅವ್ನು ಬರ್ಕೊಟ್ಟಿರೋ ಕಂಪ್ಲೇಂಟ್ ಅಲ್ಲೂ ಕೂಡ ಅವನು hanuman chalisa, ಭಜನೆ, ಅಜಾನ್ ಬಗ್ಗೆ ಏನು ಮಾತಾಡಿಲ್ಲ. ಸುಮ್ಮನೆ ಅದ ನಂತರ ಬೇರೆ ಬೇರೆ ತರ ಬಣ್ಣ ಕೊಟ್ಟಿದ್ರೆ ಅದು ಏನು ಅಂತ ನನಗೆ ಗೊತ್ತಿಲ್ಲ. ಆದ್ರೆ ದುರ್ದೈವದ ಸಂಗತಿ ಅದೇನೇ ಇರಲಿ, ಒಬ್ಬ MP ಆಗಿದ್ದವರು ತೇಜಸ್ವಿ ಸೂರ್ಯ ಬರೀ ಇದೇ ತರ ದ್ವೇಷದ ಒಂದು ವಾತಾವರಣ ನಿರ್ಮಾಣ ಮಾಡೋದಕ್ಕೆ ಅಲ್ಲಿ ಹೋಗಿ ಬೇಜವಾಬ್ದಾರಿಯಿಂದ ನಡ್ಕೊಂಡಿರ್ತಕ್ಕಂಥದ್ದು ಅತ್ಯಂತ ಖಂಡನೀಯ. ಒಬ್ಬ ಯುವ ಮುಖಂಡ ಈ ರೀತಿ ನಡ್ಕೊಳ್ತಾರೆ ಅಂತ ಹೇಳಿದ್ರೆ ಅವರ ಒಂದು ಯಾವ ಚಿಂತನೆ ಇದೆ, ಅವ್ರ ಉದ್ದೇಶ ಏನು, ಇದು ಖಂಡಿತವಾಗಿಯೂ ಒಳ್ಳೇದಲ್ಲ. ಇದು ಈ ತರದೆಲ್ಲ ಅವರು ಈ ರೀತಿ ನಡ್ಕೋಬಾರ್ದು. ಯಾಕಂದ್ರೆ ಜವಾಬ್ದಾರಿತ ಸ್ಥಾನದಲ್ಲಿ ಇರ್ತಕ್ಕಂಥವ್ರು. ಅದರಿಂದ ಏನ್ ಫ್ಯಾಕ್ಟ್ಸ್ ಏನಿದೆ, ತಪ್ಪು ಮಾಡಿದವ್ರು ಶಿಕ್ಷೆ ಆಗ್ಬೇಕು. ಅದಕ್ಕೆ ಪ್ರತಿಯೊಂದಕ್ಕೂ ಕೂಡ ಇದು ಹಿಂದೂ ವರ್ಸಸ್ ಮುಸ್ಲಿಂ ಮಾಡುವಂಥದ್ದು, ಅಥವಾ ನಮ್ಮ ಹಿಂದೂಗಳಿಗೆ ಅನ್ಯಾಯ ಆಗ್ತಾ ಇದೆ, ನಮ್ಗೆ ನಮ್ಮ ದೇಶದಲ್ಲಿ ನಮ್ಗೆ ಭದ್ರತೆ ಇದೆಯೋ ಇಲ್ವೋ, ಈ ಭಯ ಸೃಷ್ಟಿ ಮಾಡುವಂಥದ್ದು ಅನಾವಶ್ಯಕವಾಗಿ, ಇದು ಖಂಡಿತವಾಗಿಯೂ ನಮ್ಮ ಸಮಾಜಕ್ಕೆ ಒಳ್ಳೇದಲ್ಲ. ಈ ತರದ ಘಟನೆಗಳನ್ನ ಚುನಾವಣೆ ಇದೆ ಅಂತ ಹೇಳಿ ವೋಟ್ ಗಳಿಸೋದಕ್ಕೋಸ್ಕರ ಇವತ್ತು ಈ ತರ ಅವರ ಒಂದು ನಡವಳಿಕೆ ಭಾರತೀಯ ಜನತಾ ಪಾರ್ಟಿ ಮತ್ತು ವಿಶೇಷವಾಗಿ ಅವರ MP Tejasvi ಸೂರ್ಯದು ಅತ್ಯಂತ ಕೀಳಮಟ್ಟದ ಒಂದು ರಾಜಕಾರಣ ಮಾಡಿದ್ದಾರೆ ಅವರು. ಇದನ್ನು ನಾನು ಖಂಡಿಸ್ತೇನೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.